ನಾನು ಅಣ್ಣಮ್ಮ ರಾಜು ಅಂತಾರೆ ನನ್ನ. ಆಮೇಲೆ ಈ ಮಹಾತಾಯಿಯ ಉತ್ಸವವನ್ನು ಇಪ್ಪತ್ತೈದು ಮೂವತ್ತು ವರ್ಷದಿಂದ ಮಾಡ್ತಾ ಇದ್ದೀವಿ. ಒಂದು ಕಾರಣಾಂತರಗಳಿಂದ ಆರು ವರ್ಷ ಕೊರೋನಾ ಕಾರಣಾಂತರಗಳು ಮತ್ತು ಪ್ರಾಬ್ಲಮ್ಗಳಿಂದ ಮಾಡಲಿಲ್ಲ. ಇದು ಇಪ್ಪತ್ನಾಲ್ಕನೇ ವರ್ಷದ ಅಂಗವಾಗಿ ಏರ್ಪಡಿಸಿರುವ ಅಣ್ಣಮ್ಮ ಮಹೋತ್ಸವದ ಕಾರ್ಯಕ್ರಮ ಇದು. ಚಿಕ್ಕಬಳ್ಳಾಪುರದ ನಗರದ ಜನತೆಗೋಸ್ಕರ, ಸ್ತ್ರೀಯರ ಮಕ್ಕಳ ಭಾಗ್ಯಕ್ಕೋಸ್ಕರ ಈ ತಾಯಿ ಸೇವೆಯನ್ನು ಮಾಡ್ತಾ ಚಿಕ್ಕಬಳ್ಳಾಪುರಕ್ಕೆ ಸತತವಾಗಿ ತರ್ತಾ ಇದ್ದೀವಿ. ಮಳೆ ಬೆಳೆ ಆಗಲು, ಜನರ ಆರೋಗ್ಯವನ್ನು ಕಾಪಾಡಲು ಬರುತ್ತಿರುವ ಈ ಮಹಾಶಕ್ತಿ ನಗರದ ದೇವತೆ ತಾಯಿ ಅಣ್ಣಮ್ಮ, ಕೆಂಪೇಗೌಡರ ನಾಡನ್ನು ಕಟ್ಟಿದ ತಾಯಿ ಅಣ್ಣಮ್ಮ ತಾಯಿ. ಈ ಅಣ್ಣಮ್ಮ ತಾಯಿಯ ಉತ್ಸವವನ್ನು ಇಪ್ಪತ್ತು ನಾಲ್ಕು ವರ್ಷಗಳಿಂದ ಮಾಡ್ತಾ ಇದ್ದೀವಿ. ಆಮೇಲೆ ಚಿಕ್ಕಬಳ್ಳಾಪುರದಲ್ಲಿ ಮುಖಂಡರುಗಳಾಗಲಿ, ಹಿರಿಯರಾಗಲಿ, ಕಿರಿಯರಾಗಲಿ, ಬಡ ಬಗ್ಗ ಆಗಲಿ, ಶ್ರೀಮಂತರಾಗಲಿ, ಯಾರೇ ಆಗಲಿ ಅಣ್ಣಮ್ಮ ಸೇವೆಯನ್ನು ಸದಾ ಮಾಡ್ಕೊಂಡು ಬರ್ತಾ ಇದ್ದಾರೆ. ಅನ್ನ ಸಂತರ್ಪಣೆ ಕಾರ್ಯಕ್ರಮ ಮಾಡ್ತಾರೆ, ವಿದ್ಯುತ್ ಅಲಂಕಾರ ಕಾರ್ಯಕ್ರಮ, ಎಲ್ಲದಕ್ಕೂ ಪಲ್ಲಕ್ಕಿ ಕಾರ್ಯಕ್ರಮ. ಇದು ಎಲ್ಲ ಸೇವಾಕರ್ತರಿಗೂ ನಮ್ಮ ಸಂಘದ ವತಿಯಿಂದ ತುಂಬು ಹೃದಯದ ಧನ್ಯವಾದಗಳು, ಕೋಟಿ ಕೋಟಿ ಶ ಧನ್ಯವಾದಗಳನ್ನು ತಿಳಿಸ್ತಾ ಇದ್ದೀವಿ.
ಸರ್, ಅಣ್ಣಮ್ಮ ದೇವಿ ಏನಾದರೂ ಒಂದು ಪವಾಡ ಮತ್ತೇನಾದರೂ ಇದೆಯಾ ಅಂತ ಸರ್?
ಚಿಕ್ಕಬಳ್ಳಾ
ಆಮೇಲೆ ಕಾರ್ಯಕ್ರಮದ ವಿಶೇಷತೆ ಎಷ್ಟು ದಿನ ನಡೆಯುತ್ತೆ ಕಾರ್ಯಕ್ರಮ?
ಎಷ್ಟು ದಿನಗಳಿಂದ ನಡೀತು?
ಇದು ನಾಲ್ಕು ದಿನದಿಂದ ನಡೀತಾ ಇದೆ. ಇಪ್ಪತ್ತೆಂಟನೇ ತಾರೀಕು ಸ್ಟಾರ್ಟ್ ಮಾಡಿರೋ ಕಾರ್ಯಕ್ರಮ ಸರ್. ಇಪ್ಪತ್ನಾಲ್ಕು ಇಪ್ಪತ್ತೆಂಟರಿಂದ ಇವತ್ತು ಬುಧವಾರ ಕೊನೆಯ ದಿನ ಆಗಿದೆ. ಇವತ್ತಿನ ಊರಿನ ರಾಜಬೀದಿಗಳಲ್ಲಿ ಅಮ್ಮನನ್ನು ಪಲ್ಲಕ್ಕಿಯಲ್ಲಿ, ಬಂಗಾರದ ಪಲ್ಲಕ್ಕಿ ಅಂತ ಪಲ್ಲಕ್ಕಿಯಲ್ಲಿ ಮೆರವಣಿಗೆಯನ್ನು ಏರ್ಪಡಿಸಲಾಗಿದೆ. ನಿನ್ನೆ ವಿಶೇಷ ಅಲಂಕಾರ, ಕಾತ್ಯಾಯಿನಿ ಅಲಂಕಾರದಲ್ಲಿ ತುಂಬ ಜನ ಬಂದು ಮಡಿಲಕ್ಕಿ ತುಂಬಿ ಆ ಶಕ್ತಿ ದೇವತೆಯನ್ನು ಆರಾಧಿಸಿ ನಮಸ್ಕರಿಸಿ ಹೋಗಿದ್ದಾರೆ. ಈ ಚಿಕ್ಕಬಳ್ಳಾಪುರದ ಜನತೆಗೆ ಆರೋಗ್ಯ ಭಾಗ್ಯ, ಸೌಭಾಗ್ಯ, ಮಕ್ಕಳ ಗ್ರಹಪೀಡೆ ನಿವಾರಣೆ ಮಾಡಲಿ ಎಂದು ಚಿಕ್ಕಬಳ್ಳಾಪುರದ ಜನತೆ ಪರವಾಗಿ ಆ ಅಮ್ಮನ ಸೇವೆ ಮಾಡಿರುವ ಎಲ್ಲರಿಗೂ ತುಂಬು ಹೃದಯದ ಧನ್ಯವಾದಗಳನ್ನು ತಿಳಿಸ್ತಾ.